ಗುಡ್ ಮಾರ್ನಿಂಗ್ ಮಕ್ಕಳೇ. ನಾವು ಹಿಂದಿನ ಕ್ಲಾಸಲ್ಲಿ ಎದೆಗುಂದದ ಧೀರರು ಅನ್ನುವಂತಹ ಪಾಠವನ್ನು ಮುಕ್ತಾಯ ಮಾಡಿದ್ವಿ. ಈಗ ನೀವು ಸೆಕೆಂಡ್ ಸೆಮಿಸ್ಟರ್ಲಿ ಎರಡನೆಯ ಪಾಠವಾದಂತಹ ಐಕ್ಯಗಾನ ಅನ್ನುವಂತಹ ಪದ್ಯವನ್ನು ಪ್ರಾರಂಭ ಮಾಡೋಣ. ಈ ಐಕ್ಯಗಾನ ಏನಪ್ಪ? ಐಕ್ಯಗಾನ ಅಂತಂದ್ರ, ಗಾನ ಅಂದ್ರೆ ಹಾಡು ಅಂತ ಹೇಳ್ತೇನೆ. ಐಕ್ಯ ಅಂದ್ರೆ ಕೂಡಿ, ಒಂದಾಗಿ, ಒಂದಾಗಿ ಇರುವಂತಹ, ಒಂದಾಗಿ ಬಾಳುವಂತಹ ಒಂದು ಭಾವನೆಯನ್ನ ಸೂಚಿಸುವಂತಹ ಒಂದು ಪದ್ಯ. ಅದಕ್ಕೆ ನಾವು ಐಕ್ಯಗಾನ ಅಂತ ನಾವಿಲ್ಲ ಹೇಳ್ತೀವಿ. ಇದನ್ನು ಬರೆದವರು ಯಾರು? GS ಶಿವರುದ್ರಪ್ಪನವರು ಈ ಐಕ್ಯಗಾನ ಪದ್ಯವನ್ನ ಬರ್ತಾರೆ. ಈಗ ಮೊದಲಿಗೆ ನಾವು ಇವರ ಒಂದು ಪರಿಚಯವನ್ನ ಮಾಡಿಕೊಳ್ಳೋಣ. ಕವಿ GS ಶಿವರುದ್ರಪ್ಪನವರು, ಇವರ ಜನನ 1926ರಲ್ಲಿ ಜನಿಸಿದರು. ಸ್ಥಳ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರು ಎಂಬುವಂತಹ ಗ್ರಾಮ. ಇವರು ಮೈಸೂರು, ಉಸ್ಮಾನಿಯಾ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಬರೆದಂತಹ ಕೃತಿಗಳು ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತೀಕ, ಗೋಡೆ ಮುಂತಾದವು. ಇವರ ಕಾವ್ಯಾರ್ಥ ಚಿಂತನ ಅನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಅಷ್ಟೇ ಅಲ್ಲದೆ ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ ಹಾಗ ಮತ್ತೆ ರಾಷ್ಟ್ರಕವಿ ಅನ್ನುವಂತಹ ಬಿರುದನ್ನು ಕೂಡ ಇವರು ಪಡ್ಕೊಂಡಾರ. 1992ರಲ್ಲಿ ನಡೆದಂತಹ 71ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ದಾವಣಗೆರೆಯಲ್ಲಿ ನಡೆದಿತ್ತು. ಯಾವಾಗ? 1992ರಲ್ಲಿ ನಡೆದಂತಹ 71ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿದ್ರು. ಮುಂದೆ 2013ರಲ್ಲಿ ಇವರು ನಿಧನರಾದರು. ಈ ಒಂದು ಇಂಥ ಒಬ್ಬ ಮಹಾನ್ ಕವಿ ಬರೆದಂತಹ ಐಕ್ಯಗಾನ ಅನ್ನುವಂತಹ ಪದ್ಯವನ್ನು ನಾವು ಪ್ರಾರಂಭ ಮಾಡೋಣ. ಇಲ್ಲಿ ಪಾಠ ಪ್ರವೇಶಕ್ಕೆ ಮುಂಚೆ ಏನಿಲ್ಲ ಕವಿಗಳು ನಮಗೆ ತಿಳಿಸ್ಕೊಡ್ತಾರ ಅನ್ನೋದನ್ನೆಲ್ಲ ನೋಡೋಣ. ಭಾರತ ಭೌಗೋಳಿಕವಾಗಿ ವೈವಿಧ್ಯತೆಯಿಂದ ಕೂಡಿದೆ. ಭಾರತದ ನಾನಾ ಭಾಗಗಳಲ್ಲಿ ವಾಸಿಸುವ ಜನರ ಉಡುಗೆ, ತೊಡುಗೆ, ಸಂಸ್ಕೃತಿ, ಭಾಷೆ, ಧರ್ಮ, ಕಸುಬು ಭಿನ್ನ ಭಿನ್ನವಾಗಿದ್ದರೂ ನಾವು ಭಾರತೀಯರು ಎನ್ನುವ ಏಕತಾ ಭಾವ ಎಲ್ಲರಲ್ಲೂ ಮನೆ ಮಾಡಿದೆ.
ಹೀಗಾಗಿ ಭಾರತವನ್ನ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವ ವಿಶಿಷ್ಟ ರಾಷ್ಟ್ರ ಎಂದು ಕರೆಯಲಾಗುತ್ತದೆ. ನೋಡ್ರಿ, ಇಲ್ಲಿ ಭಾರತ ಭೌಗೋಳಿಕವಾಗಿ ವೈವಿಧ್ಯತೆಯಿಂದ ಕೂಡಿದೆ. ನಮ್ಮ ದೇಶ ಭೌಗೋಳಿಕವಾಗಿಯೂ ವೈವಿಧ್ಯತೆಯಿಂದ ಕೂಡಿದೆ. ನೋಡಿ, ನಮ್ಮ ರಾಷ್ಟ್ರದಲ್ಲಿ ನದಿಗಳನ್ನ ಕಾಣ್ತೀವಿ, ಜಲಪಾತಗಳನ್ನ ಕಾಣ್ತೀವಿ, ಅನೇಕ ಕಾಡುಗಳನ್ನ ಕಾಣ್ತೀವಿ, ಬೆಟ್ಟ ಗುಡ್ಡಗಳನ್ನ ಕಾಣ್ತೀವಿ, ಆಮೇಲೆ ಕೆಂಪು ಮಣ್ಣನ್ನ ನಾವು ಕಾಣ್ತೀವಿ, ಕಪ್ಪು ಭೂಮಿಯನ್ನ ಕಾಣ್ತೀವಿ, ಮರುಭೂಮಿಯನ್ನ ಕಾಣ್ತೀವಿ. ಹಿಂಗ ಭೌಗೋಳಿಕವಾಗಿ ಅನೇಕ ಭಿನ್ನತೆಗಳನ್ನ ನಾವಿಲ್ಲೇ ವೈವಿಧ್ಯತೆಯಿಂದ ಕೂಡಿರುವುದನ್ನು ನಾವು ಇಲ್ಲೇ ನೋಡ್ತೀವಿ. ಅದೇ ರೀತಿ ಭಾರತದ ನಾನಾ ಭಾಗಗಳಲ್ಲಿ ವಾಸಿಸುವ ಜನರ ಒಂದು ಉಡುಗೆ ಇರ್ಬೋದು. ನೋಡಿ, ಭಾರತ ದೇಶದಲ್ಲಿ ವಾಸಿಸುವಂತಹ ಜನರ ಉಡುಗೆ, ಡ್ರೆಸ್ಸಿಂಗ್ ಸ್ಟೈಲ್ ಅದು ಕೂಡ ಏನೈತಿಲ್ಲೇ ಚೇಂಜ್ ಐತಿ. ಆಮೇಲೆ ತೊಡುಗೆ, ಅವರ ಹಾಕೊಳ್ತಕ್ಕಂತಹ ಒಂದು ತೊಡುಗೆ ಆಭರಣಗಳ ಒಂದು ಸ್ಟೈಲ್ ಇರ್ಬೋದು, ಸಂಸ್ಕೃತಿ, ಅವರವರ ಒಂದು ಸಂಸ್ಕೃತಿ ಇರ್ಬೋದು. ಅದೇ ರೀತಿ ಭಾಷೆ, ಮಾತನಾಡುವಂತಹ ಭಾಷೆ. ಈಗ ನೋಡಿ, ಒಂದು ಸ್ಟೇಟಲ್ಲಿ ಮಾತನಾಡುವಂತಹ ಜನರು ಮತ್ತೊಂದು ಸ್ಟೇಟ್ ಒಳಗೆ ಬೇರೆ ಭಾಷೆಯನ್ನು ಕೂಡ ಮಾತಾಡ್ತಾರ. ಈಗ ನಾವು ಮಹಾರಾಷ್ಟ್ರ ನೋಡಿದಾಗ ಮರಾಠಿಯನ್ನ ಹೆಚ್ಚಾಗಿ ಮಾತಾಡ್ತಾರ, ಕರ್ನಾಟಕದಲ್ಲಿ ಕನ್ನಡವನ್ನ ಮಾತಾಡ್ತಾರ. ಆ ರೀತಿ ತೆಲುಗು, ತಮಿಳು, ಮಲಯಾಳಂ ಈ ರೀತಿ ಅನೇಕ ಒಂದು ಭಾಷೆಗಳನ್ನ ಕೂಡ ನಾವು ನೋಡ್ತೀವಿ. ಆಮೇಲೆ ಅವರು ಆಚರಿಸುವಂತಹ ಧರ್ಮ ಕೂಡ ಇಲ್ಲಿ ಭಿನ್ನತೆಯಿಂದ ಕೂಡಿದೆ. ಧರ್ಮ ನಾವು ಹೇಳ್ತೇವೆ ಈಗ, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಸಿಖ್ ಇರ್ಬೋದು, ಜೈನ ಇರ್ಬೋದು, ಬೌದ್ಧ ಇರ್ಬೋದು, ಈ ರೀತಿಯಲ್ಲಿ ಅನೇಕ ಒಂದು ಧರ್ಮವನ್ನು ಕೂಡ ಆಚರಿಸುವ ಜನರನ್ನು ನಾವು ಕಾಣ್ತೀವಿ. ಆಮೇಲೆ ಕಸುಬು ಕೂಡ ಭಿನ್ನ. ಕಸುಬು ಅಂದ್ರೆ ಅವರು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳು ಕೂಡ ನಾವು ಭಿನ್ನವಾಗಿರುವುದನ್ನ ನೋಡ್ತೀವಿ. ಈ ಎಲ್ಲಾ ರೀತಿ ಭಿನ್ನತೆಯನ್ನ ಕಂಡರೂ ಕೂಡ ಭಾರತೀಯರು ಎನ್ನುವ ಏಕತಾ ಭಾವ ಎಲ್ಲರಲ್ಲೂ ಮನೆ ಮಾಡಿದೆ. ನಾವೆಲ್ಲರೂ ಒಂದು ಅನ್ನುವಂತಹ ಒಂದು ಭಾವನೆ ಎಲ್ಲರಲ್ಲಿ ಇದೆ. ಹೀಗಾಗಿ ಭಾರತ ದೇಶವನ್ನ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವ ವಿಶಿಷ್ಟ ರಾಷ್ಟ್ರ ಅಂತ ಹೇಳ್ತಾರ. ವಿವಿಧತೆಯಲ್ಲಿ ಏಕತೆ, ನಮ್ಮ ಒಂದು ಉಡುಗೆ ಇರ್ಬೋದು, ತೊಡುಗೆ ಇರ್ಬೋದು, ತಿನ್ನುವಂತ ಆಹಾರ ಇರ್ಬೋದು, ಅದೇ ರೀತಿ ಧರ್ಮ ಇರ್ಬೋದು, ಎಲ್ಲ ಬೇರೆ ಬೇರೆ ಇದ್ರೂ ಕೂಡ ನಾವೆಲ್ಲ ಒಂದೇ ಅನ್ನುವಂತ ಒಂದು ಭಾವನೆ ನಮ್ಮಲ್ಲಿ ಯಾವ ರೀತಿ ಇದೆಯಲ್ಲ, ಅದನ್ನ ನಾವು ಇಲ್ಲೇ ಭಾರತವನ್ನ ವಿಶಿಷ್ಟತೆಯಲ್ಲಿ ಏಕತೆಯನ್ನು ಸಾಧಿಸುವಂತ ರಾಷ್ಟ್ರ ಅಂತ ಹೇಳಿ ನಾವಿಲ್ಲೇ ಹೇಳ್ತೀವಿ.
ಇಂತಹ ಪುಣ್ಯಭೂಮಿಯಲ್ಲಿ ಜನಿಸಿದ ನಾವು ಜಾತಿ, ಧರ್ಮ, ಪಂಗಡ, ಪ್ರದೇಶ, ಭಾಷೆ, ನೆಲ, ಜಲಗಳ ವಿಚಾರವಾಗಿ ಪರಸ್ಪರ ದ್ವೇಷ ಕಟ್ಟಿಕೊಳ್ಳದೆ ಪ್ರೀತಿ, ವಿಶ್ವಾಸ, ಗೌರವವನ್ನು ಬೆಳೆಸಿಕೊಂಡು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಬೇಕಾಗಿದೆ. ನೋಡಿ, ಇಂಥ ಒಂದು ನಾಡಿನಲ್ಲಿ ಜನ್ಮ ತಳೆದ ನಾವು ನಮ್ಮ ಒಂದು ಜಾತಿ ಇರ್ಬೋದು, ಧರ್ಮ, ಪಂಗಡ, ಭಾಷೆ, ನೆಲ, ಜಲ ಈ ಎಲ್ಲ ವಿಚಾರವಾಗಿ ಪರಸ್ಪರ ಒಂದು ದ್ವೇಷವನ್ನು ಕಟ್ಟಿಕೊಳ್ಳದೆ ನಾವೆಲ್ಲರೂ ಒಂದು ಗೌರವದಿಂದ ಒಂದು ಸಹಬಾಳ್ವೆಯನ್ನು ನಡೆಸಿ ಈ ದೇಶದ ಭಾವೈಕ್ಯತೆಯನ್ನು ನಾವು ಬಲಪಡಿಸಬೇಕಾಗೈತಿ. ನಮ್ಮಲ್ಲಿ ಎಷ್ಟೇ ಭೇದಗಳಿದ್ದರೂ ನಾವೆಲ್ಲರೂ ಒಂದೇ, ಭಾರತಾಂಬೆಯ ಮಕ್ಕಳು ಎನ್ನುವ ಐಕ್ಯತಾ ಭಾವ ಬಲವಾದರೆ ದೇಶ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ನಮ್ಮ ಧರ್ಮ ಬೇರೆ ಇರ್ಬೋದು, ನಾವು ಆಚರಿಸಿರ್ತಕ್ಕಂತಹ ಸಂಸ್ಕೃತಿ ಬೇರೆ ಇರ್ಬೋದು, ನಾವು ತೊಡ್ತಕ್ಕಂಥ ಉಡುಗೆ ತೊಡುಗೆ ಎಲ್ಲ ಬೇರೆ ಬೇರೆ ಇರ್ಬೋದು. ಆದರೂ ಕೂಡ ನಾವೆಲ್ಲ ಒಂದೇ, ನಾವೆಲ್ಲ ಭಾರತ ಮಾತೆಯ ಮಕ್ಕಳು ಅನ್ನುವಂತಹ ಒಂದು ಏಕತೆಯ ಭಾವನೆ ನಮ್ಮಲ್ಲಿ ಬಲವಾದರೆ ನಾವು ದೇಶದ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತೈತಿ ಅನ್ನೋದನ್ನ ಇಲ್ಲೇ GS ಶಿವರುದ್ರಪ್ಪನವರು ಏನ್ ಮಾಡ್ತಾರ, ಅನೇಕ ಪ್ರಕೃತಿಯ ಹಲವು ನಿರ್ದೇಶನಗಳನ್ನ ಪ್ರಕೃತಿಯ ಒಂದು ಉದಾಹರಣೆಯ ಮೂಲಕ ನಮಗದನ್ನ ಭಾವೈಕ್ಯತೆಯ ಸಂದೇಶವನ್ನ ಎಲ್ಲ ಜನರಲ್ಲಿ ತಿಳಿಸಿಕೊಡ್ತಾರ. ಯಾವ ರೀತಿಯಲ್ಲಿ ಅವರು ನಮಗ ಈ ಭಾವೈಕ್ಯತೆಯನ್ನ ಸಂದೇಶವನ್ನ ತಿಳಿಸಿಕೊಡ್ತಾರ ಅನ್ನೋದನ್ನ ನಾವಿಲ್ಲೇ ನೋಡೋಣ. ಒಂದೇ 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 ನಾವೆಲ್ಲರೂ ಒಂದೇ, ಈ ದೇಶದೊಳಗಿದ್ದರೂ ಭಾರತ ನಮ್ಮ ಒಂದೇ. ನೋಡ್ರಿ, ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳಗಿದ್ದರೂ ಭಾರತ ನಮಗೊಂದೇ. ನಮ್ಮೆಲ್ಲೇ ಇರಲಿ, ನಮ್ಮ ಭಾರತ ದೇಶದ ಯಾವುದೇ ಒಂದು ಮೂಲೆಯಲ್ಲಿರಲಿ, ನಾವು ಎಲ್ಲರಿಗೂ ನಮಗ ಆ ಭಾರತ ದೇಶ ಒಂದೇ, ನಾವೆಲ್ಲರೂ ಒಂದು. ನಾವು ಈ ದೇಶದ ಯಾವ ಭಾಗದಲ್ಲಿ ಇರ್ಬೋದು, ನಾವು ಕರ್ನಾಟಕದಲ್ಲಿರ್ಬೋದು, ಗುಜರಾತದಲ್ಲಿರ್ಬೋದು, ಮಹಾರಾಷ್ಟ್ರದಲ್ಲಿರ್ಬೋದು, ಬೇರೆ ಬೇರೆ ಕಡೆಯಲ್ಲೇ ಎಲ್ಲಾದರೂ ಇದ್ರೂ ಕೂಡ ಆ ಭಾರತ ದೇಶ ನಮಗೆಲ್ಲರಿಗೂ ಒಂದೇ. ನಾವೆಲ್ಲ ಹೇಳ್ತೇವೆ, ನಮ್ಮ ದೇಶ ಯಾವುದು ಅಂತ ಕೇಳಿದಾಗ ನಾವೇನು ಹೇಳ್ತೇವೆ? ಭಾರತ ಅಂತ ಹೇಳ್ತೇವೆ ನಾವು. ಹಿಂಗ ನಮ್ಮಲ್ಲಿ ಏನಿದೆ? ನಮ್ಮ ದೇಶದ ಬಗ್ಗೆ ನಮಗ ಅಭಿಮಾನ ಇರಬೇಕು, ನಮ್ಮ ದೇಶದ ಬಗ್ಗೆ ನಮಗ ತಿಳುವಳಿಕೆ ಇರಬೇಕು, ನಮ್ಮ ದೇಶವನ್ನ ನಾವು ಪ್ರಗತಿ ಪಥದ ಹತ್ರ ಸಾಗಿಸಲಿಕ್ಕೆ ನಮ್ಮಲ್ಲಿ ಆ ಭಾವನೆಯನ್ನು ನಾವು ಮೂಡಿಸಿಕೊಳ್ಬೇಕು. ಅದಕ್ಕೆ ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳಲ್ಲಿದ್ದರೂ ಭಾರತ ನಮಗೊಂದೇ ಅನ್ನುವಂಥ ಒಂದು ನುಡಿಯಿಂದ ಜಿ.ಎಸ್. ಶಿವರುದ್ರಪ್ಪನವರು ಈ ಪದ್ಯವನ್ನು ಪ್ರಾರಂಭ ಮಾಡ್ತಾರ. ಈ ಒಂದು ಪದ್ಯದ ಮುಂದಿನ ಭಾಗ ಏನೈತೆ ಅನ್ನೋದನ್ನ ಮುಂದಿನ ಕ್ಲಾಸ್ನಲ್ಲಿ ನಾವು ಅಭ್ಯಾಸ ಮಾಡೋಣ. ಈಗ ನಾವು ಕೊಡುವಂತಹ ಹೋಮ್ವರ್ಕ್ ಅನ್ನು ಕೂಡ ನೀವು ಬರೆದಿಡ್ರಿ. ಕವಿ ಪರಿಚಯವನ್ನ ಬರೀರಿ. ಶಿವರುದ್ರಪ್ಪನವರ ಬಗ್ಗೆ ಪರಿಚಯವನ್ನ ನಾ ಏನ್ ಬರ್ದೇ ಇಲ್ಲ ಬೋರ್ಡ್ ಮೇಲೆ, ಆ ಒಂದು ಪರಿಚಯವನ್ನು ನೀವು ಕೂಡ ಬರೆದಿರ್ಬೇಕು. ಬರೆದು ಅದನ್ನ ಓದ್ಬೇಕು. ನೀವು ಓದಿದ್ರೆ ಆ ಒಂದು ಕವಿಗಳ ಬಗ್ಗೆ ಏನು ಅನ್ನೋದು ನಿಮಗೆ ಅರ್ಥ ಆಗ್ತೈತಿ. ಅದನ್ನ ನೀವು ಸರಿಯಾಗಿ ಒಂದು ಟೈಮ್ ಬರೆದು ಅದು ಸರಿಯಾಗಿ ಓದ್ರಿ. Thank you.